ಹಾಯ್, ಹಲೋ, ನಮಸ್ತೆ. ನಾನು Geetha Sri sakkarayapatna. ಇವತ್ತು ಪಿಜ್ಜಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಮಾಮೂಲಿ ತಿಂಡಿಗಳು, ಡೈಲಿ ತಿಂಡಿ, ಮಧ್ಯಾಹ್ನ ಅಡುಗೆ ಇದೇ ಥರ ಮಾಡ್ಕೊತಿದ್ವಿ. ಮುದ್ದೆ, ರೊಟ್ಟಿ, ತಿಂಡಿ, ಸಾಂಬಾರು, ಅನ್ನ, ಬರೀ ಇದೇ ಥರದ್ರಲ್ಲೇ ಆಗ್ತಾಯಿತ್ತು. ಮಾಮೂಲಿಯಾಗಿ ಸ್ನ್ಯಾಕ್ಸ್ಗಳು ಮಾಡ್ಕೊತಾಯಿದ್ವಿ. ಇದು ನನಗೆ ಹೊಸ ಥರ ಅನ್ನಿಸ್ತೈತೆ. ಅಂದರೆ ಹೊರಗಡೆ ಹೋಗಿ ತಿನ್ಕೊಂಬರ್ತಾಯಿದ್ವಿ, ಮನೇಲಿ ಎಂದೂ ಮಾಡಿದ್ದಿರಲಿಲ್ಲ. ನೋಡೋಣ, ನಾನು ಟ್ರೈ ಮಾಡೋಣ ಅಂತೇಳಿ first time try ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಏನಂತ ನನಗಂತೂ ಗೊತ್ತಿಲ್ಲ, ಬಟ್ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಮನೆಗಿರೋಂಥ ಇಂಗ್ರೀಡಿಯೆಂಟ್ಸ್ನ ಸಹ ಯೂಸ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ಹೇಗೆ ಬಂತೆ ಅಂತ ಗೊತ್ತಿಲ್ಲ. ಹಾಗೆ ನಾನಿಲ್ಲಿ ಫಸ್ಟು ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ ನಾನು ಒಂದು 2 ಅವರ್ ಮುಂಚೆ. ಇದು ಮೈದಾ ಹಿಟ್ಟು ಕಲಸುವಾಗ ನಾನು ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಹಾಕಿ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಂಡು ಆಯಿಲೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈ ಥರ ಸಾಫ್ಟಾಗಿ ಬಟ್ ಆಗಿತ್ತು. ಈ ಥರ ಮಾಡಬಹುದು ಅನ್ನೋದೊಂದು ಪಿಕ್ಚರ್ ನೋಡಿ ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿಕೊಂಡು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಚೆನ್ನಾಗಿ ಬರುತ್ತೆ ಏನೋ ಗೊತ್ತಿಲ್ಲ, ಲಾಸ್ಟಲ್ಲಿ ನೋಡೋಣ. ನೋಡಿ, ಈ ಥರ ನಾನು ಸಹ ಮಾಡಿಕೊಂಡೆ. ಎಲ್ಲ ಹಿಟ್ಟು ಸಹ ಚೆನ್ನಾಗಿ ನೆಂದಿತ್ತು ನನಗೆ. ಇದಕ್ಕೆ ನಾನು ಪಿಜ್ಜಾ ಚಟ್ನಿ ಏನೋ ಮಾಡ್ಕೊತಾರಲ್ಲ, ಚಟ್ನಿನೋ ಸಾಸೋ ಏನೋ ಅದು ನಂಗೆ ಗೊತ್ತಿಲ್ಲ, ಬಟ್ ಅದು ನಾನು ಮಾಡ್ಕೊಳ್ಳೋಣ ಅಂತ ಈಗ ಟೊಮೊಟೊನ ಹೆಚ್ಚಿಬಿಟ್ಟು 2-3ರಿಂದ ಟೊಮೊಟೊ ಹೆಚ್ಕೊಂಡು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಹಾಗೆ ಪಿಜ್ಜಾ ಮೇಲೆ ಇದು ಇಡೋದಕ್ಕೆ ಈ ಥರ ಸ್ಲೈಸಸ್ ಮಾಡಿಕೊಂಡು ಸ್ಕ್ವೇರ್ ಟೈಪಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ಮು ಇವು ಮೂರು ಸಹ ನಾನು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಯಾವುದನ್ನು ಸಹ ಬೀಜ ಇಲ್ದಿರೋ ರೀತಿ ಕಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಹಾಗೆ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸಾಸ್ ಮಾಡೋದಕ್ಕೆ ಒಗ್ಗರಣೆಗೆ ಚಿಕ್ಕದಾಗಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 4 ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ, ಚೆನ್ನಾಗಿರತ್ತೆ ಅಂತ. ಹಾಗೆ ನಾನು ಟೊಮೊಟೊ ಪೇಸ್ಟ್ನ ಹೇಳಿದ್ನಲ್ಲ, ಟೊಮೊಟೊ ಪೇಸ್ಟ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಈಗ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಆ ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕೊಂಡ ನಂತರ ಅದಕ್ಕೆ ನಾನೇನು ಬೆಳ್ಳುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ, ಸ್ವಲ್ಪ ಬಿಸಿ ಆದ ನಂತರ ಆ ಬೆಳ್ಳುಳ್ಳಿನ ಹಾಕೊಳ್ಳೋಣ. ಬೆಳ್ಳುಳ್ಳಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಆಯಿಲ್ಗೆ ಒಂಥರ ಅರೋಮ ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿ ಅರೋಮ ಬರ್ತಾಯಿತ್ತು. ಹಾಗೆ ಚಿಕ್ಕದಾಗಿ ಕಟ್ ಮಾಡಿರೋಂಥ ಈರುಳ್ಳಿನ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಸಹ ನೀಟಾಗಿ ನನಗೆ ಈ ಥರ ಫ್ರೈ ಆಗಬೇಕು.
ಆನ್ ಮಾಡಿದೆ, ಆನ್ ಮಾಡಿದ್ದೀನಿ.
ಅದಾದ ನಂತರ ನಾನು ಟೊಮೊಟೊ ಪೇಸ್ಟ್ ರುಬ್ಬಿದ್ನಲ್ಲ, ಅದನ್ನು ಈಗ ಚೆನ್ನಾಗಿ ಇದು ಹಾಕ್ತಾಯಿದ್ದೀನಿ. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಟೊಮೊಟೊ ಅದು ಏನು ಬೀಜ ಇಲ್ದಿರೋ ಥರ ನೀಟಾಗಿ ಫುಲ್ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತರಿ ತರಿ ಬೇಡ, ಫುಲ್ಲು ಫೈನಾಗಿ ಮಾಡ್ಕೊಂಡಿದ್ದೀನಿ ನಾನು. ಇದಾದ ನಂತರ ಚೆನ್ನಾಗಿ ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ಅದು ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ ಇದನ್ನು. ನೋಡಿ, ಕುದಿ ಸ್ಟಾರ್ಟ್ ಆಗ್ತಾ ಇದೆ ನನಗೆ. ಕಲರ್ ಸಹ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ ನನಗೆ. ಅದು ನೀರಿನ ಅಂಶ ಏನಾರ ಇದ್ದರೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ನಾನೀಗ ಖಾರಕ್ಕೆ ಎಷ್ಟು ಬೇಕಷ್ಟನ್ನು, ಇಲ್ಲಿ ಖಾರ ಸ್ಪೈಸಿಯಾಗಿ ಬೇಕು ಅಂತ ಸ್ವಲ್ಪ ಸ್ಪೈಸಿಯಾಗಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ಪೈಸಿಯಾಗೇ ಇರಲಿ ಅಂತ ಹೇಳ್ಬಿಟ್ಟು ಖಾರನ ಸ್ವಲ್ಪ ಒಂದು ಸ್ಪೂನ್ ಜಾಸ್ತಿ, ಒಂದು ಸ್ಪೂನ್ ಫುಲ್ ಹಾಕಿದ್ದೀನಿ. ಅದಾದ ನಂತರ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಸಕ್ಕರೆ ಸಹ ಆ್ಯಡ್ ಮಾಡ್ಕೊಳ್ತೀನಿ ನಾನು. ನೋಡಿ, 2 ಟೀ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆಗ್ತಾ ಆಗ್ತಾನೆ ಫುಲ್ ಕಲರೆಲ್ಲ ಚೇಂಜ್ ಆಗ್ತೈತೆ, ರೆಡ್ಡಿಶಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ಟೊಮೊಟೊ ಸಾಸು ಸಹ, ಇದು ಟೊಮೊಟೊ ಸಾಸ್ ಅಂತಲೇ ಹೇಳ್ತೀನಿ ನಾನು ಇದನ್ನು.
ಯಾಕೆ ಕುಳ್ಕಂದಲ್ಲ ಅದಕ್ಕೆ ಬಿಡು. ಬಿಟ್ಟು ಪಕ್ಕ ಬ್ರಷ್ ಮಾಡು, ಸುಮ್ಮನೆ ಕೂತ್ಕ.
ನಾನು first time ಮಾಡೋದ್ರಿಂದ ಇದಕ್ಕೆ ಹೆಂಗೆ ಏನೇ ಅಂತ ನನಗಂತೂ ಫಸ್ಟ್ ಗೊತ್ತೇ ಇಲ್ಲ.
ಈಗ ಅದು ಇದು ಮಾಡಿ ಬೀದಿಗೆಲ್ಲ ಬರ್ಕ.
ಬಟ್ ನೋಡೋಣ, ಟ್ರೈ ಮಾಡೋಣ, ನಾನು ಸಹ ಮನೇಲಿ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಚೆನ್ನಾಗಿ ಬರ್ತಿದೆ ಟೊಮೊಟೊ ಸಾಸ್. ನೀಟಾಗಿ ಕಲರ್ ಚೇಂಜ್ ಆಗಿ ನೋಡಿ, ನೀಟಾಗಿ ಆಯಿಲೆಲ್ಲ ಬಿಟ್ಕೊಳ್ತು. ಅಷ್ಟೇ ಆಯಿಲೆಲ್ಲ ಹಾಕಿದ್ರು ನೀಟಾಗಿ ಚೆನ್ನಾಗಿ ರೆಡಿ ಆಯಿತು ನನಗೆ. ಈಗ ಫ್ಲೇಮ್ನ ಕಡಿಮೆ ಮಾಡಿ ಸ್ವಲ್ಪ ನಾನು ಸ್ವಲ್ಪ ನೋಡಿ ಬೇಯಿಸ್ಕೊಂಡೆ. ನನಗೆ ಇಷ್ಟು ಅದಕ್ಕೆ ಬಂತು ಸಾಕು ಅನಿಸ್ತು, ಕರೆಕ್ಟಾಗಿದೆ ಅನ್ನಿಸ್ತಾ ಇದೆ. ಹಾಗಾಗಿ ಇದನ್ನು ಲಿಡ್ ಆಫ್ ಮಾಡಿ ಎತ್ತಿಕ್ಬಿಡ್ತೀನಿ, ಲಿಡ್ ಕ್ಲೋಸ್ ಮಾಡಿಕೊಂಡು. ಹೀಗೆ ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಆ ಮೈದಾ ಹಿಟ್ಟಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದಕ್ಕೆ ಮಾಡ್ತಿದ್ದು. ಯಾವ ಥರ ಹಾಕ್ಕೊಳ್ಳೋದು ಅಂತ ನನಗೆ ಮೆಥಡ್ ಗೊತ್ತಿಲ್ಲ, ಬಟ್ ನೋಡೋಣ ಈ ಥರ ಬರ್ಬೋದಲ್ವಾ ಅಂಥೇಳಿ ಚೆನ್ನಾಗೆ <laughs> ಮೈದಾ ಹಿಟ್ಟು ಇದು ಮಾಡಿದ್ನಲ್ಲ, ಎಲ್ಲ ನಾದ್ಕೊಂಡು ಇದು ಮಾಡಿದೆ, ಆಯಿಲಲ್ಲೇ ಹಾಕ್ಕೊಂಡು. ಅದಾದ ನಂತರ ಕೈಗೆ ಅಂಟದಾಯ್ತಲ್ಲ, ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಹಿಂಗೆ ಮಾಡಿದ್ರೆ ಬೆಟರ್ ಅಲ್ವಾ ಅನ್ನಿಸ್ತು ನನಗೆ. ಹಿಟ್ಟು ಸಹ ನಾನು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಅದು ನೆಂದಾಗ, ಹಾಕುವಾಗ ಸ್ವಲ್ಪ ಅನ್ನಿಸ್ತಾಯಿತ್ತು, ನೆಂದಾಗ ಜಾಸ್ತಿ ಅನ್ನಿಸ್ತಾಯಿತ್ತು. ಸ್ವಲ್ಪ ಎತ್ತಿಟ್ಕೊಂಡು ನಾನು ಫಸ್ಟು ಒಂದು ಮಾಡೋಣ ಅಂತೇಳ್ಬಿಟ್ಟು ಒಂದು ಟ್ರಿಪ್ಪಲ್ಲಿ ಮಾಡಿಕೊಂಡೆ. ಸ್ವಲ್ಪ ಹಿಟ್ಟು ಹಾಕಿ ಈ ಥರ ಎಲ್ಲ ಮಾಡಿಕೊಂಡಾಗ ಸ್ವಲ್ಪ ಓಕೆ ಓಕೆ ಅನ್ನಿಸ್ತು, ನನ್ನ ಕೈಗೆ ಅಂಟುತ್ತಿರಲಿಲ್ಲ. ಯಾವಾಗ ಚೆನ್ನಾಗಿ ಅನ್ನಿಸ್ತಾಯಿತ್ತು, ಓಕೆ ಈ ಥರ ಮಾಡಿದ್ರೆ ಚೆನ್ನಾಗಿ ಬರತ್ತೆ ಅಂತೇಳ್ಬಿಟ್ಟು ಈ ಮೆಥಡಲ್ಲಿ ಮಾಡಿಕೊಂಡೆ ನಾನು. ಈ ಥರ ಒಂದು ಇದರಲ್ಲಿ ಹಾಕ್ಕೊಂಡು ತೊಟ್ಟಿ ನೋಡಿಕೊಂಡೆ. ಅದಾದ ನಂತರ ತವಾ ಇಟ್ಬಿಟ್ಟು, ತವಾನ ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನೆಲ್ಲ ಆಯಿಲೆಲ್ಲ ರಬ್ ಮಾಡಿಕೊಂಡೆ ಚೆನ್ನಾಗಿ.
ಅದಾದ ನಂತರ ನಾನೇನು ಮೈದಾನ ನೀಟಾಗಿ ರಬ್ ಮಾಡಿ ಇಷ್ಟು ತಿಕ್ಕಾಗಿರಬೇಕಲ್ಲ, ದಪ್ಪಾಗಿ ಆ ಥರ ಮಾಡ್ಕೊಂಡಿದ್ನಲ್ಲ, ಅದನ್ನು ಈ ಆಯಿಲ್ ಮೇಲೆ ತವ ಸಹ ಬಿಸಿಯಾಗಿತ್ತು. ನಂತರ ಇದನ್ನು ಹಾಕಿದೆ. ಈಗ ಹಾಕಿ ಅದನ್ನು ಸ್ವಲ್ಪ ನಮಗೆ ಎಷ್ಟು ಇದಕ್ಕೆ ಬೇಕು, ತುಂಬ ಒಂದೊಂದು ಕಡೆ ದಪ್ಪ ಸಣ್ಣ ಆಗಿತ್ತಲ್ಲ, ಒಂದೇ ಮೀಡಿಯಮಾಗಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದೇ ಮೀಡಿಯಮಾಗಿ ಮಾಡಿಕೊಂಡೆ. ಈಗ ಅದಕ್ಕೆ ಸ್ವಲ್ಪ ಹೋಲ್ ಹೋಲ್ ಮಾಡಿಕೊಂಡು ಅದು ಸಾಸ್ದೆಲ್ಲ ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಹೋಲ್ ಹೋಲ್ ಮಾಡ್ಕೊಂಡಿದ್ದೀನಿ.
ಓಪನ್ ಮಾಡ್ದ.
ಆಗ ಅಲ್ಲಲ್ಲೇ ಈ ಥರ ಮಾಡಿಕೊಂಡೆ.
ಕಾಣ್ಬೇಕಣ ಅದು ಜೋರಾಗಿ ಸುಮ್ಮನಿರು.
ನಮಗೆ ತಿನ್ನುವಾಗ ತುಂಬ ಎಲ್ಲ ಆ ಥರನೂ ಹಿಡ್ದಿರೋದಿಲ್ಲ, ಅಂದರೆ ಮೇಲೆ ಮೇಲೆ ಮಾತ್ರ ಇದಾಗಿರತ್ತೆ ಅಂತ ಈ ಥರ ಮಾಡ್ಕೊತಾ ಇದ್ದೀನಿ.
ಏ, ಈಗ ಮಸಾಲೆ ಹಾಕ್ತು.
ಸ್ವಲ್ಪ ಭಯ ಭಯದಿಂದನೇ ಮಾಡಿಕೊಂಡೆ, ಹೇಗೆ ಬರತ್ತೆ ಏನೋ ಅಂತೇಳ್ಬಿಟ್ಟು. ಲಾಸ್ಟಲ್ಲಿ ಓಕೆ ಓಕೆ ಅನ್ನಿಸ್ತು, ಚೆನ್ನಾಗಿ ಬಂತು ನೋಡಿ. ಈ ಥರ ಮಾಡಿಕೊಂಡು ನಾನು ಸಹ ಈಗ ಟೊಮೊಟೊ ಸಾಸ್ನ ಇದಕ್ಕೆ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಕಲರ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರು. ಮಾಡುವಾಗಂತೂ ಖುಷಿ ಒಂಥರ, first time ಮಾಡ್ತಿದ್ದೀನಲ್ಲ, ಚೆನ್ನಾಗಿ ಬರುತ್ತಲ್ಲ, ಚೆನ್ನಾಗಿ ಬಂದರೆ ಸಾಕು ಅಂತಲೇ ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಅಲ್ಲ. ಹಾಗೆ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೀಗೆ ನಾನು ಎಲ್ಲ ಸ್ಪ್ರೆಡ್ ಮಾಡ್ಕೊಂಡ ನಂತರ ಇಲ್ಲಿ ಈಗ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊ ಏನು ಕಟ್ ಮಾಡಿದ್ದೆ ಸ್ಲೈಸಸ್ ಆಗಿ ನೀಟಾಗಿ ಸ್ಕ್ವಯರ್ ಇದರಲ್ಲಿ ಶೇಪಲ್ಲಿ ಅದನ್ನು ನಾನಿಲ್ಲಿ ಇಡ್ತಾ ಹೋಗ್ತಾ ಇದ್ದೀನಿ. ಅದೊಂದು ಇದೊಂದು ಇಡ್ತಾ ಹೋಗ್ತಾ ಇದ್ದೀನಿ ನಾನು. ನಾನು ಯಾರು ಮಾಡ್ದಿರೋ ಇರೋದನ್ನು ಸಹ ನೋಡಿರಲಿಲ್ಲ, ಒಂದು ವಿಡಿಯೋದಲ್ಲಿ ಹಿಂಗೆ ನೋಡಿದ್ದೆ, ಬಟ್ ಹಿಂಗೆ ಮಾಡ್ಬೋದಾ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ನೋಡೋಣ, ನಾನು ಟ್ರೈ ಮಾಡೋಣ ಅಂತ ಮಾಡಿದ್ದು. ಲಾಸ್ಟಲ್ಲಿ ಮಾತ್ರ ರುಚಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನನಗೆ. ನಾನು ವಿಡಿಯೋ ಮಾಡಿ ಟ್ರೈ ಮಾಡಿ ಆಮೇಲೆ ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನನಗೆ ಸ್ವಲ್ಪ ಬೇಯಿಸೋದು ಡಿಫ್ರೆನ್ಸ್ ಅನ್ನಿಸ್ತು. ಇದನ್ನು ಸ್ವಲ್ಪ ಟೈಮಲ್ಲಿ ಬೇಯಿಸಿದ್ರೆ ಸಾಕು ಅನಿಸುತ್ತೆ ಹಬೆಯಲ್ಲಿ. ನಾನು ಸ್ವಲ್ಪ ಜಾಸ್ತಿ ಬೇಯಿಸಿದೆ, ಅಂದರೆ ಬೇಯೋದಿಲ್ವೇನೋ ಬೇಗ ಅನ್ನೋ ಥರ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಂದರೆ ಹೈ ಫ್ಲೇಮಲ್ಲಿ ಇಟ್ಟಿರಲಿಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡೆ, ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡೆ ಅಂತ ಅನ್ನಿಸ್ತು ನನಗೆ.
ಸಾಕು, ಜಾಸ್ತಿ ಬೇಯಲ್ಲ.
ಆಗ ಮತ್ತೆ ಇನ್ನೊಂದು ಸ್ವಲ್ಪ ಇತ್ತಲ್ಲ, ಇನ್ನೊಂದು ಮಾಡುವಾಗ ಸಹ ನಾನು ಆವಾಗ ಬೇಗ ಸ್ವಲ್ಪ ಇದು ಮಾಡಿಕೊಂಡೆ. ಆವಾಗ ಅದು ಸೂಪರ್ ಬಂತು ಕಟ್ ಮಾಡೋದಕ್ಕೆ. ಇದು ಸ್ವಲ್ಪ first time ಮಾಡಿದ್ದು ನನಗೆ ಕಟ್ ಮಾಡೋದಕ್ಕೆ ಚೆನ್ನಾಗಿ ಬರಲಿಲ್ಲ, ಸ್ವಲ್ಪ ಡ್ರೈ ಆಗಿತ್ತು ತಳದಲ್ಲಿ, ಸ್ವಲ್ಪ ಜಾಸ್ತಿ ಬೆಂದಿತ್ತು.
ಹಾಗಾಗಿ ಕಟ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಯಿತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಾಗೆ ನಾನು ಇದನ್ನೆಲ್ಲ ಈ ಥರ ಕವರ್ ಮಾಡಿಬಿಟ್ಟು ಈಗ ಇದರಲ್ಲಿ ಚೀಸ್ನ ಫುಲ್ಲು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ಸ್ವಲ್ಪ ಈ ಥರ.
ಮಾಡಲ? ಆನ್ ಆನ್ ಮಾಡಿದ್ದೀನಿ. ಅಂಟ್ಕೊಳ್ಳಿ ಅಂಟ್ಕೊಳ್ಳಿ, ಹಂಗೆ ಆಗ್ಬೇಕದು. ಈ ಕಡೆ ತುರಿ. ಅಲ್ಲಿ ನೋಡ್ದಾ ಹೆಂಗೆ ಬಂತು?
ನೋಡಿ, ಈ ಥರ ಫುಲ್ಲು ಚೀಸ್ನ ಚೆನ್ನಾಗಿ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫುಲ್ಲಾಗಿ. ಇದಕ್ಕೆ ನಾನು ಜಾಸ್ತಿ ಹೊರಗಡೆ ಏನು ಐಟಮ್ಸ್ ತಂದಿಲ್ಲ, ಮನೆಯಲ್ಲಿ ಇರುವಂಥದ್ದು ಐಟಮ್ನೇ ಯೂಸ್ ಮಾಡಿಕೊಂಡು ಮಾಡಿರೋಂಥದ್ದು. ಇದಕ್ಕೆ ಇದರಲ್ಲಿ ತಂದಿರೋದಂದರೆ ನಾನು ಚೀಸ್ ಒಂದೇ ತಂದ್ಕೊಂಡಿರೋದು, ಇನ್ನು ಬೇರೆ ಏನೂ ತಂದಿರಲಿಲ್ಲ. ಇರೋದನ್ನು ಸಹ ಹಾಕಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು. ಹೊರಗಡೆ ಎಲ್ಲ ಏನೇನು ಯೂಸ್ ಮಾಡಿರ್ತಾರೆ ಏನೋ, ಆಮೇಲೆ ಆಯಿಲೆಲ್ಲ ಚೇಂಜು, ಆಮೇಲೆ ಹೊರಗಡೆ ದುಡ್ಡು ಕೊಟ್ಟು ತಿನ್ನೋದು ಅಷ್ಟೊಂದು ಕಾಸ್ಟ್ಲಿ ರೇಟ್ ಕೊಟ್ಟು ತಿನ್ನೋದಿಲ್ಲ, ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ಬೆಟರ್ ಅನ್ನಿಸ್ತು ನನಗೆ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಹಾಕಿ ನಾನು ಲಿಡ್ ಕ್ಲೋಸ್ ಮಾಡ್ತೆ. ಸ್ವಲ್ಪ ಒಂದು ಗ್ಲಾಸ್ ತೊಗೊಂಡು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹವೆಲಿ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊಂಡೆ. ಬಟ್ ಚೆನ್ನಾಗಿ ಬೆಂದಿತ್ತು. ನನಗೆ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಷ್ಟೇ, ಅದು ಕಟಿಂಗೆ ನೀಟಾಗಿ ಬರಲಿಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಇತ್ತು ಅಂದ್ನಲ್ಲ, ಅದನ್ನು ಸಹ ನಾನು ಚಿಕ್ಕದಾಗಿ ಒಂದನ್ನು ಟ್ರೈ ಮಾಡಿದೆ. ಇದು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಕಟ್ ಮಾಡೋಕ್ಕೂ ಅಷ್ಟೇ ಚೆನ್ನಾಗಿ ಬಂದಿತ್ತು, ಹಾಗೆ ತಿನ್ನೋದಕ್ಕೂ ಸಹ ಅಷ್ಟೇ ರುಚಿಕರವಾಗಿತ್ತು, ಸಖತ್ ಟೇಸ್ಟಿಯಾಗಿತ್ತು. ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡಿರೋದೇ ಸೂಪರ್ ಅನ್ನಿಸ್ತು. ಎಲ್ಲರೂ ಸಹ ಮನೇಲಿ ಖುಷಿಪಟ್ಟು ತಿಂದರು, ತುಂಬ ಚೆನ್ನಾಗಿತ್ತು. ನನಗೂ ಸಹ ಇಷ್ಟ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ, ಇದೇ ಥರನೇ ಸಹ ತುಂಬ ಚೆನ್ನಾಗಿ ಬರುತ್ತೆ. Thank you, bye.